Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಟೇಸ್ಟಿಯಾಗಿರುವಂಥ ಅವಲಕ್ಕಿ ದೋಸೆ ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಎರಡು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸ್ ಅವಲಕ್ಕಿ ಹಾಕೋಬೇಕಾಗುತ್ತೆ. ನಾವು ಮೆಜ್ ಒನ್ ಪ್ರಪೋರ್ಷನಲ್ಲಿ ಅವಲಕ್ಕಿ ತೊಗೊಂಡ್ರೆ ಎರಡು ಪ್ರಪೋರ್ಷನ್ ಅಕ್ಕಿ ಹಾಕ್ಕೋಬೇಕು. ಇದಕ್ಕೆ ಜಸ್ಟ್ ಎರಡೇ ಟೀ ಸ್ಪೂನಷ್ಟು ಉದ್ದಿನಬೇಳೆನ ಸೇರಿಸ್ಕೊಳ್ಳೋಣ. ಇಷ್ಟೇ ದೋಸೆಗೆ ಬೇಕಾಗಿರೋದು. ಇದನ್ನು ನೀಟಾಗಿ ಒಂದೆರಡು ಸರಿ ತೊಳೆದು ಆನಂತರ ನೆನೆಸಿಟ್ಕೋಬೇಕು. ಇದು ಮಿನಿಮಮ್ ಅಂದರೆ ಮೂರು ಅವರ್ ಸಾಕು ನೆನೆಯೋಕ್ಕೆ. ಎಷ್ಟೊತ್ತು ಬೇಕಿದ್ದರೂ ನೆನೆಸಿಟ್ಕೋಬೋದು. ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ನೆಂದಿದೆ ಇದು. ನಾನು ಫೈವ್ ಅವರ್ಸೇ ನೆನೆಸಿದ್ದೆ. ನೈಸಾಗಿ ತುಂಬ ನುಣ್ಣಗೆ ರುಬ್ಕೋಬೇಕು. ನಾವು ಯಾವಾಗಲೂ ಇಡ್ಲಿ ದೋಸೆಗೆ ರುಬ್ಬುವಾಗ ನಾವು ಈ ಕಡಿಮೆ ನೀರಲ್ಲಿ ನೆನೆಸಿಟ್ಕೊಂಡು ಆ ನೀರೇನು ನೆನೆಸಿರ್ತೀವೋ ಆ ನೀರೇ ಹಾಕಿ ರುಬ್ಕೊಂಡ್ರೆ ದೋಸೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಅದು ಮೂರು ಬ್ಯಾಚ್ ಆಗುತ್ತೆ, ಅಷ್ಟನ್ನು ರುಬ್ಬಿಟ್ಕೋತೀನಿ. ಇದನ್ನು ನುಣ್ಣಗೆ ರುಬ್ಬಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಾವು ಎಷ್ಟು ಸಮಯ ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ದೋಸೆ, ಅಂದರೆ ನುಣ್ಣಗಾಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಕಲಸಿ. ಯೂಶ್ವಲಿ ದೋಸೆಗೆ ಏನು ಕನ್ಸಿಸ್ಟೆನ್ಸಿ ಮಾಡ್ತೀವೋ ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು ಈ ಹಿಟ್ಟು. ನೋಡಿ, ಇಲ್ಲಿ ಈ ಹದಕ್ಕೆ ಇದ್ದರೆ ಸರಿಯಾಗುತ್ತೆ. ಈಗ ಇದನ್ನು ಮುಚ್ಚಿಟ್ಬಿಡೋಣ. ಇದು ಏಯ್ಟ್ ಅವರ್ಸು ಫರ್ಮೆಂಟ್ ಆಗಿದೆ, ಅಂದರೆ ಹುದುಗ್ ಬಂದಿದೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಾಗಿದೆ ದೋಸೆ ಹಿಟ್ಟು. ನೀವು ಇದರಲ್ಲಿ ಸೆಟ್ ದೋಸೆ ಕೂಡ ಮಾಡ್ಕೋಬೋದು, ಮಸಾಲೆ ದೋಸೆ ಥರ ಆದರೂ ಮಾಡ್ಕೋಬೋದು, ಉತ್ತಪ್ಪಂ ಅಂದರೆ ಈರುಳ್ಳಿ ದೋಸೆ ಕೂಡ ಮಾಡ್ಕೋಬೋದು. ಎಲ್ಲದಕ್ಕೂ ತುಂಬ ಚೆನ್ನಾಗಾಗುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಖಂಡಿತ ಹೇಳಬೇಕು. ಇದು ಒಂದು ದಿನ ಅಲ್ಲ, ಎರಡು ದಿನ ಕೂಡ ಇಟ್ಟು ಫ್ರಿಜ್ಜಲ್ಲಿ ನಾವು ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಕೊಂಬಿಟ್ರಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಂತೂ ನನ್ನ ಮಕ್ಳಿಗೆ ತುಂಬಾ ಇಷ್ಟ ಇದು. ಟ್ರೈ ಮಾಡಿ ನೋಡಿ ಹೇಳಿ ಹೇಗಿತ್ತು ಅಂತ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದನ್ನು ತುಂಬ ಬೇಗ ಕೂಡ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thanks for watching. ನಾನಿಲ್ಲಿ ದೋಸೆ ಪಲ್ಯ ಚಟ್ನಿ ಮಾಡಿದ್ದೆ, ನಿಮಗೆ ಗೊಜ್ಜು ಜೊತೆ ಕೂಡ ಮಾಡ್ಕೋಬೋದು. Thanks.